ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು ಕಪ್ಪು ಚಿರೋಟಿ ರವೆಯನ್ನು ತೊಗೊಂಡಿದ್ದೇನೆ ನಾನು. ಇದು ಒಂದು ತುಂಬ ಟೇಸ್ಟ್ ಆದಂಥ, ಹೆಲ್ದಿ ಆದಂಥ, ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು ತುಂಬ ನಮಗೆ ಉಪ್ಪಿಟ್ಟು ಜೊತೆಗೆ ಈ ಥರ ಕೇಸರಿ ಬಾತು ಅಂತ ಅನ್ಬೋದು ರೀ. ಅಂದ್ರೆ ಕೇಸರಿ ಬಾತ್ ಅಂದ್ರೆ ನಾವು ಕೇಸರಿ ಹಾಕ್ಲಾರ್ದೇ ಮಾಡ್ತಾ ಇರೋದು. ಹೀಗಾಗಿ ಇಲ್ಲೊಂದು ಕಪ್ಪು ನಾನು ಚಿರೋಟಿ ರವೆಯನ್ನು ತೊಗೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ರೀ, ಇದು ಡಿಫ್ರೆಂಟ್ ಆದಂಥ ಒಂದು ಕೇಸರಿ ಬಾತು. ಇಲ್ಲಿ 1 ಕಪ್ನಷ್ಟು ನಾನು ಚಿರೋಟಿ ರವೆ ತೊಗೊಂಡಿನಿ, 2 ಕಪ್ನಷ್ಟು ನಾನು ಸಕ್ಕರೆಯನ್ನು ತೊಗೊಂಡಿದ್ದೀನಿ ರೀ. ಈ ಥರ ಸಕ್ಕರೆಯನ್ನು ತೊಗೊಂಡಿದ್ದೇನೆ. ಇಲ್ಲಿ ಇದೇ ಕಪ್ಲಿಂತೆ 3 ಟೇಬಲ್ ಸ್ಪೂನ್, 3 ಸ್ಪೂನ್, 3 ಬಟ್ಲಷ್ಟು ಹಾಲನ್ನು ತೊಗೊಂಡಿದ್ದೇನೆ. ಹಾಲು ಬಿಸಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ ಮತ್ತು ಇದಕ್ಕೆ ಬಾದಾಮು. ಈ ಬಾದಾಮಿ ನಾವು ಪುಡಿ ಮಾಡಿ ಹಾಕ್ಕೋಬೇಕಾಗುತ್ತೆ ರೀ. ಮತ್ತು ಇಲ್ಲಿ ಒಂದು ಮುಕ್ಕಾಲು ಅಂದರೆ ತುಪ್ಪ ತೊಗೊಂಡಿದ್ದೇನೆ ರೀ, ಮುಕ್ಕಾಲು ಬಟ್ಲಷ್ಟು. ಇಲ್ಲಿ ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೇನೆ ರೀ. ಇದು ಒಂಥರ ಡಿಫ್ರೆಂಟ್ ಆದಂಥ ಒಂದು ಕೇಸರಿ ಬಾತು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಮತ್ತು ಹೆಲ್ದಿಯಾಗಿಯೂ ಇರುತ್ತೆ ರೀ. ಇದೊಂದು ಒಳ್ಳೆಯ ಒಂದು ಕೇಸರಿ ಬಾತು. ಬೆಳಗ್ಗೆ ನೀವು ಬ್ರೇಕ್ಫಾಸ್ಟಿಗಾದರೂ ಮಾಡ್ಬೋದು, ಮಧ್ಯಾಹ್ನ ಸಂಜೆಗೆ ಯಾವತ್ತೂ ಆದ್ರೂ ಮಾಡ್ಬೋದು. ಈ ಒಂದು ಬಾಳೆಹಣ್ಣದ ನೋಡ್ರಿ, ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ನಿಮಗೆ ಅಷ್ಟು ಚೆನ್ನಾಗಿ ಅನಿಸುತ್ತೆ. ಯಾವ ಕೇಸರಿ ಬಾತ್ಕಿನಲ್ಲೂ ಇದು ಕೇಸರಿ ಬಾತು ತುಂಬ ಚೆನ್ನಾಗಿದೆ. ನಾವು ಇದನ್ನು ಇವತ್ತು ನಿಮಗೆ ಈ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ನಾವಿಲ್ಲಿ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೇವೆ. ಈಗ ಬಾಣಲಿ ಬಿಸಿ ಆಗ್ತಾ ಇದ್ದಾಗೆ ನೋಡ್ರಿ, ನಾವು ಇಟ್ಕೊಂಡಿದ್ದೇವೆ ನೋಡ್ರಿ, ಮುಕ್ಕಾಲು ಇದು ಕಪ್ನಷ್ಟು ತುಪ್ಪವನ್ನು ಹಾಕೊಳ್ಳೋಣ್ರಿ. ಇದಕ್ಕೆ ತುಪ್ಪವನ್ನು ಹಾಕೊಂಡಿದ್ದೇವೆ ನೋಡ್ರಿ. ಇದಕ್ಕೇನೆ ಇನ್ನೊಂದು ಸ್ವಲ್ಪ ಮುಕ್ಕಾಲು ಕಪ್ನಷ್ಟು ಆಯಿಲನ್ನು ಸಹ ಹಾಕೋತಾ ಇದ್ದೀವಿ ರೀ. ಇದು ನಮಗೆ ರವೆಯನ್ನು ನಾವು ಇದರೊಳಗೆ ಚೆನ್ನಾಗಿ ಫ್ರೈ ಮಾಡ್ಕೊಳಕ್ರಿ. ನೋಡ್ಬೋದು ನೀವು, ನಮ್ಮದು ರವೆಯನ್ನು ಈಗ ಇದಕ್ಕೆ ಹಾಕೋತಾ ಇದ್ದೇನೆ. ಬಿಸಿಯಾಗಿದೆ ನಮ್ಮದು ತುಪ್ಪನೂ ಮತ್ತು ಎಣ್ಣೆ ಹಾಕಿದ್ದೇವೆ ನೋಡ್ರಿ, ಬಿಸಿಯಾಗಿದೆ. ಇದನ್ನು ಸ್ವಲ್ಪ ಕೈ ಆಡಿಸ್ತಾನೆ ಇರ್ಬೇಕ್ರಿ, ಬಿಡ್ಲಾರ್ದಂಗೆ. ಅಂದ್ರೆ ನೋಡ್ರಿ, ಇದು ನಮಗೆ ಕಂದು ಬಣ್ಣ ಬರಬೇಕು. ಹಾಗಾಗಿ ಇದನ್ನು ಈ ಥರನೇ ನಾವು ಚೆನ್ನಾಗಿ ಇದನ್ನು ಹುರ್ಕೋಬೇಕ್ರಿ. ನೀವು ನೋಡ್ತಾ ಇರ್ಬೋದು, ನಮ್ಮದು ರವೆ ಚೆನ್ನಾಗಿ ತುಪ್ಪ ಮತ್ತು ಎಣ್ಣೆಯಲ್ಲಿ ಬೇಯ್ತಾ ಇದೆ ರೀ. ನೀವು ಬೇಕಿದ್ದರೆ ಬೆಣ್ಣೆ ಮತ್ತು ತುಪ್ಪನೂ ಮಿಕ್ಸ್ ಮಾಡಿ ಹಾಕೋಬೋದು. ಈ ಬಣ್ಣ ನೋಡ್ರಿ, ನಮಗೆ ಬ್ರೌನ್ ಕಲರ್ ಆಗೋವರೆಗೂ ನಾವು ಇದನ್ನು ಈ ಥರನೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ರೀ.
ನೀವು ನೋಡ್ಬೋದು, ನಾವು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀವಿ ರೀ. ಅಂದ್ರೆ ನೋಡ್ರಿ, ಇದು ಚೆನ್ನಾಗಿ ಎಣ್ಣೆ ಮತ್ತು ತುಪ್ಪದಲ್ಲೇ ಬೇಯಬೇಕಾಗತ್ತೆ. ನಮಗೆ ಲೈಟ್ ಗೋಲ್ಡನ್ ಬ್ರೌನ್ ಬರೋ ತನಕನೂ ನೋಡ್ರಿ, ನಾವು ಈ ಥರನೇ ಇದಕ್ಕೆ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ಬೋದು ರೀ, ನಮ್ಮದು ರವೆದು ಕಲರು ಚೇಂಜ್ ಆಗಿದೆ, ಗೋಲ್ಡನ್ ಬ್ರೌನ್ ಆಗಿದೆ. ಲೈಟ್ ಆಗಬೇಕು ಗೋಲ್ಡನ್ ಬ್ರೌನ್ ಅಂದರೆ, ಫುಲ್ಲು ಆಗಬಾರ್ದು ರೀ. ಕಲರ್ ಚೇಂಜ್ ಆಗಿದೆ. ಈ ಟೈಮ್ನಲ್ಲೇ ನೋಡಿರಿ, ನಾವು ಇದಕ್ಕೆ ದ್ರಾಕ್ಷಿ ಗೋಡಂಬಿಯನ್ನು ಹಾಕ್ಕೋಬೇಕಾಗುತ್ತೆ. ಇದಕ್ಕೆ ಒಟ್ಟು ನೀರು ಆ್ಯಡ್ ಮಾಡೋಂಗಿಲ್ಲ ರೀ. ನಾವು ಏನದ ಇದು ತುಪ್ಪನೂ ಮತ್ತು ಹಾಲಿನಲ್ಲೇ ಈ ಥರನೇ ನಾವು ಕಲಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಈ ಥರ ನೋಡಿರಿ, ಈಗ ನಮ್ಮದು ಗೋಡಂಬಿ ಮತ್ತು ದ್ರಾಕ್ಷಿ ಅದು ಚೆನ್ನಾಗಿ ಇದು ಆಗಿಬಿಟ್ಟಿದೆ, ಫ್ರೈ ಆಗಿದೆ, ನೋಡ್ಕೋಬೋದು ನೀವು. ಈ ಟೈಮ್ನಲ್ಲೇ ನೋಡಿರಿ, ನಾವು ಇದಕ್ಕೆ ಇವಾಗ ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಸಕ್ಕರೆ ಮತ್ತು ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ರೀ. ಈಗ ನೀವು ನೋಡ್ಬೋದು, ನಮ್ಮದು ಇಲ್ಲಿ ಹಾಲು ಬಿಸಿ ಆಗಿದೆ ರೀ. ಈ ಬಿಸಿ ಆಗಿರೋ ಹಾಲನ್ನೇ ನಾನಿವಾಗ ಈ ಒಂದು ಕೇಸರಿ ಬಾತ್ಗೆ ಹಾಕೋತಾ ಇದ್ದೀನಿ, ನೋಡ್ಬೋದು ನೀವು. ಇದು ಒಂಚೂರು ನಿಧಾನಕ್ಕೆ ತಿರುಗಿಸ್ಕೋಬೇಕಾಗತ್ತೆ ರೀ. ಈ ಟೈಮ್ನಲ್ಲಿ ಸ್ವಲ್ಪ ಫ್ಲೇಮು ಸ್ಲೋ ಇಟ್ಕೊಂಡ್ಬಿಟ್ರೆ ಈ ಥರ ತಿರುಗಿಸ್ಬೇಕಾಗುತ್ತೆ. ನೀವು ನೋಡ್ಬೋದು ರೀ, ನಮ್ಮದು ಹಾಲು ಮತ್ತು ಸಕ್ಕರೆ ಹಾಕಿದ್ದೆ ನೋಡ್ರಿ. ಇದನ್ನು ಚೆನ್ನಾಗಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ನಾವು ಇದಕ್ಕೆ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ ರೀ. ಈಗ ಇಲ್ಲಿ ನೋಡ್ಬೋದು, ನಾನು ಬಾದಾಮನ್ನು ಪುಡಿ ಮಾಡ್ಕೋತಾ ಇದ್ದೇನೆ ರೀ. ನಾವೊಂದು 10ರಿಂದ 15 ಬಾದಾಮನ್ನು ತೊಗೊಂಡಿದ್ದೇನೆ ರೀ. ನಾವಿವಾಗ ನೋಡ್ರಿ, ನಮ್ಮದು ಬಾದಾಮನ್ನು ಈ ಥರ ನೈಸಾಗಿ ಪುಡಿ ಮಾಡ್ಕೊಂಡಿದ್ದೇನೆ ರೀ. ಈಗ ನೀವು ನೋಡ್ಬೋದು ರೀ, ನಾನು ಬಾದಾಮ್ ಪುಡಿಯನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬಾದಾಮ್ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗತ್ತೆ ರೀ. ಈಗ ನಾವು ಬಾದಾಮ್ ಪುಡಿಯನ್ನು ಹಾಕಿ ಬೇಯಿಸ್ತಾ ಇದ್ದೀವಿ. ನೋಡ್ಬೋದು, ನಮ್ಮದು ನೀರೆಲ್ಲ ಅದು ಹಾಲು ಹಾಕಿದೆ, ಸಾರಿ ಹಾಲು ಹಾಕಿದೆ ನೋಡ್ರಿ. ಹಾಲು ಮತ್ತು ಸಕ್ಕರೆ ಹಾಕಿದೆ, ಅದೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಕೊನೆಗೆ ನಾನು ಇದನ್ನು ಬಾಳೆಹಣ್ಣು ಹಾಕ್ತಾ ಇದ್ದೇನೆ ರೀ. ಇದನ್ನು ಹಾಕಿ ಚೆನ್ನಾಗಿ ನಾವು ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಬೇಕಾಗುತ್ತೆ. ನೀವೀಗ ನೋಡ್ಬೋದು ರೀ, ನಮ್ಮದು ಬಾಳೆಹಣ್ಣು, ನಾವು ಇದಕ್ಕೆ ಪಚ್ಚ ಬಾಳೆಹಣ್ಣು ಯೂಸ್ ಮಾಡಿದ್ದೆ ನೋಡಿರಿ. ನಮ್ಮದು ನೀರೆಲ್ಲ ಹೀರ್ಕೊಂಡಿದೆ ಮತ್ತು ಬಾಳೆಹಣ್ಣು ತುಂಬ ಟೇಸ್ಟಾಗಿದೆ. ನೀವು ಒಂದು ಸತಿ ಮಾಡಿ ನೋಡಿ, ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಮ್ಮದು ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ನೀವು ನೋಡ್ಬೋದು, ನಮ್ಮದು ಕೇಸರಿ ಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ ರೀ. ತುಂಬ ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಕರಗುತ್ತೆ ಮತ್ತು ಹೆಲ್ದಿ ಆದಂಥ ಒಂದು ಕೇಸರಿ ಬಾತು. ನೀವು ಮನೇಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.